Hi hello friends, welcome back to my channel. ನಾನು ನಿಮ್ಮ ಅಶ್ವಿನಿ ಶ್ರೀನಾಥ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಪರೀತ ಬಿಸಿಲು ನೋಡಿ ನಮ್ಮ ಸೈಡು. ನಾವು ಟಿವಿಲೆಲ್ಲ ನೋಡ್ತಿರ್ತೀವಿ, ಬೆಂಗಳೂರಲ್ಲಿ ಮಳೆ ಬಂತು, ಅಲ್ಲಿ ಮಳೆ ಬಂತು, ಇಲ್ಲಿ ಮಳೆ ಬಂತು ಅಂತೇಳಿ. ಬಟ್ ನಮ್ಮೂರಲ್ಲಂತೂ ಯಾವುದೇ ಮಳೆ ಬಂದಿಲ್ಲ. ಒಂದು 3-4 ಮಳೆ ಬಂದು ಹೋಯ್ತು, ಆದರೆ ರೀಸೆಂಟಾಗಿ ಯಾವ ಮಳೆನೂ ಬಂದಿಲ್ಲ. ವಿಪರೀತ ಬಿಸಿಲು. ಬೆಳಿಗ್ಗೆ 8 ಗಂಟೆಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಸಂಜೆ 5 ಗಂಟೆ ತನಕ ಮನೆ ಹೊರಗಡೆ ಹೋಗೋದಿರಲಿ, ಮನೆ ಒಳಗಡೆ ಕೂಡ ಇರೋದಕ್ಕಾಗಲ್ಲ, ಅಷ್ಟು ಸೆಕೆ ಆಗಿದೆ. ಇವತ್ತು ಗುರುವಾರ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ರೆಗ್ಯುಲರ್ ಆಗಿ ಪೂಜೆ ಮಾಡುವ ಹಾಗೆ ಪೂಜೆ ಮಾಡ್ತೀನಿ. ಶುಕ್ರವಾರ ಮಾತ್ರ ಕಳಸ ಚೇಂಜ್ ಮಾಡ್ತೀವಿ. ಸೊ ಪೂಜೆನ ಮಾಡಿಬಿಟ್ಟು ಇವತ್ತೊಂದು ಗೃಹ ಪ್ರವೇಶ ಇದೆ, ಸೊ ಅಲ್ಲಿಗೆ ಹೋಗಬೇಕು. ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶ. ಅಕ್ಕ ಅಂತಂದರೆ ನಮ್ಮಮ್ಮನ ಅಕ್ಕನ ಮಗಳು, ಅಂದರೆ ದೊಡ್ಡಮ್ಮನ ಮಗಳು ಮನೆ ಗೃಹ ಪ್ರವೇಶ ಇದೆ. ಸೊ ಹೋಗ್ಬೇಕು. ಆ್ಯಕ್ಚುಲಿ ನಿನ್ನೆನೇ ಹೋಗಬೇಕಿತ್ತು ನಾವು, ಸ್ವಲ್ಪ ಕೆಲಸ ಇತ್ತು, ಪ್ಲಸ್ ಮಗಳಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ನಿನ್ನೆ ಹೋಗಲಿಲ್ಲ, ಇವತ್ತು ಹೋಗಬೇಕು. ಅಮ್ಮನ ಅಕ್ಕನ ಮಗಳಾಗಿರೋದ್ರಿಂದ ಅಮ್ಮನ ಫ್ಯಾಮಿಲಿಯವರು ಎಲ್ಲರೂ ಸಿಗ್ತಾರೆ. ತುಂಬ ಟೈಮ್ ಆಗಿದೆ ನಾವು ಅಮ್ಮನ ಫ್ಯಾಮಿಲಿ ಎಲ್ಲರನ್ನೂ ಮೀಟ್ ಆಗ್ದೇನೆ. ಸೊ ಇವತ್ತು ಎಲ್ಲರೂ ಸಿಗ್ತಾರೆ. ಸೊ ಹೋಗಿ ಪೂಜೆ ಮುಗಿಸ್ಬಿಟ್ಟು ರೆಡಿಯಾಗಿ ಹೋಗಬೇಕು. ಈ ಬಿಸಿಲಲ್ಲಿ ಮಕ್ಕಳನ್ನ ಕರ್ಕೊಂಡು ಯಾವುದಾದ್ರೂ ಫಂಕ್ಷನ್ ಅಟೆಂಡ್ ಮಾಡೋದು ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ ನನಗೆ. ಸೊ ಸೆಕೆ ಆಗ್ತಿರತ್ತೆ, ಅವು ಹಠ ಮಾಡ್ತಿರ್ತವೆ ಮಕ್ಕಳು ಕೂಡ. ಸೊ ನಮಗೂ ಇರಿಟೇಷನ್ ಆಗ್ತಿರತ್ತೆ. ಸೊ ಬೇಗ ಹೋಗಿ ಫಟ್ ಅಂತ ಫಂಕ್ಷನ್ ಮುಗಿಸ್ಕೊಂಡು ಬರೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಯಾರ್ಯಾರು ಹೋಗ್ತಾಯಿದ್ದೀವಿ ಅಂತಂದರೆ ನಾನು, ಶ್ರೀ ಮತ್ತು ಮಕ್ಕಳು, ಅತ್ತೆನೂ ಬರ್ತಾಯಿದ್ದಾರೆ. ಜೊತೆಗೆ ಮೈದ್ನ ಕೂಡ ಬೆಂಗಳೂರಿಂದ ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಹೊರಟ್ವಿ. ಇದು ಗೃಹ ಪ್ರವೇಶದ ವೀಡಿಯೋ. ಆ್ಯಕ್ಚುಲಿ ನಾನಲ್ಲಿ ಹೋಗಿ ನನಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಈ ವಿಡಿಯೋನ ನಮ್ಮ ಅಣ್ಣ ಮಾಡ್ಕೊಂಡಿದ್ದ ಹಿಂದಿನ ದಿನ ಸಂಜೆದು. ಸೊ ಆ ವಿಡಿಯೋನ ಹಾಕಿದ್ದೀನಿ. ನಮ್ಮ ಭಾವ ಬಂದುಬಿಟ್ಟು ಮಿಲ್ಟ್ರಿನಲ್ಲಿರೋದು. ಸೊ ಅವರೀಗ ಅವ್ರ ಸ್ವಂತ ಊರಲ್ಲಿ ಮನೆಯನ್ನು ಕಟ್ಟಿದ್ದಾರೆ. ನಮ್ಮ ಭಾವನ ಅಕ್ಕನ ಮಗಳು ರಜಿನಿ ಅಂತ ಹೇಳಿ, ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಸುಪ್ರೀತಾ ಅನ್ನುವ ಕ್ಯಾರೆಕ್ಟರ್ ಮಾಡಿದ್ರಲ್ಲ ಅವರು ಕೂಡ ಈ ಒಂದು ಫಂಕ್ಷನಿಗೆ ಬಂದಿದ್ದರು. ಸೊ ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ಈವನ್ ನಾನು ಅವ್ರನ್ನ ಇದೇ ಫಸ್ಟು ನೋಡಿರೋದು, ಆದರೂ ನನ್ನನ್ನು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಂದರೆ ನಾನು ಮಾತಾಡಿಸಿದಾಗ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಈ ಕೆಲವ್ರನ್ನ ತೊಗೊಳ್ಳಿ, ಹಳ್ಳಿನಲ್ಲಿ ಇರ್ತಾರೆ, ಸಡನ್ಲಿ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಹೋದರೆ ಒಂದೆರಡು ತಿಂಗಳಲ್ಲೇ ಅವ್ರು ಮಾತಾಡೋ ಸ್ಟೈಲೇ ಚೇಂಜ್ ಆಗುತ್ತೆ, ಟೋಟಲಿ ಅವ್ರ ಆ್ಯಟಿಟ್ಯೂಡೇ ಚೇಂಜ್ ಆಗಿರುತ್ತೆ. ಆದರೆ ಇವರು ಒಬ್ಬ ಸೆಲೆಬ್ರಿಟಿ ಆಗಿ ಅಲ್ಲಿ ಬಂದಿರೋರ್ನ ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು ಅಂತಂದರೆ ಅವ್ರಿಗೆ ಅಲ್ಲಿರೋರು ಯಾರೂ ಗೊತ್ತಿಲ್ಲ, ಬಟ್ ಅವರು ಎಲ್ಲರಿಗೂ ಗೊತ್ತಿತ್ತು. ಸೊ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆದರು ಕೂಡ ನಂಗೆ ಅವರು. ಆಮೇಲೆ ನಮ್ಮಣ್ಣ ನಮ್ಮ ತಂಗಿದೊಂದು ಯೂಟ್ಯೂಬ್ ಚಾನಲ್ ಇದೆ, ವಿಶ್ ಮಾಡಿ ಅಂತ ಹೇಳಿದ್ದಕ್ಕೆ ಹ್ಞೂ ಅಂತ ವಿಶ್ ಮಾಡಿದ್ರು.
ಹಲೋ, ಇವರು ಅಶ್ವಿನಿ ಶ್ರೀನಾಥ್ ಅಂತ. ಇವರು ಯೂಟ್ಯೂಬ್ ಅಲ್ಲಿ ವ್ಲಾಗ್ ನಡೀತಾ ಇದೆ ನೋಡಿ. ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.
ಹಾಗೆ ಒಂದು ಪುಟ್ಟ ಸೆಲೆಬ್ರೇಷನ್ ಮಾಡೋದಿತ್ತು. ಇವತ್ತಿಗೆ ನನ್ನ ತಮ್ಮನ ಮದುವೆ ಆಗಿ 1 ವರ್ಷ ಆಯಿತು. ಸೊ ಮೊದಲನೇ ವರ್ಷದ ಆ್ಯನಿವರ್ಸರಿನ ಕೂಡ ನಾವು ಅಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ಮನೆಗೆ ಹೋಗಿ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಇವತ್ತು ಫಂಕ್ಷನ್ ಇದ್ದಿದ್ದರಿಂದ ನಮಗೆ ಮತ್ತೆ ಮನೆಗೆ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲೇ ಕೇಕ್ ಕಟ್ ಮಾಡಿಸಿದ್ವಿ. ಇದು ನಗರದ ಹತ್ತಿರ ಇರುವಂಥ ಸಂಕೋಡ್ ಅಂತ ನಮ್ಮ ಅಕ್ಕನ ಮನೆ. ಸೊ ನಾವು ಸಿಟಿಗೆ ಬರಬೇಕಾದ್ರೆ ಇಲ್ಲ ನಗರಕ್ಕೆ ಬರಬೇಕು, ಇಲ್ಲ ತೀರ್ಥಹಳ್ಳಿಗೆ ಹೋಗಬೇಕು, ಸ್ವಲ್ಪ ದೊಡ್ಡ ಸಿಟಿ ಅಂತಂದರೆ. ಸೊ ಹಂಗಾಗಿ ನಾವು ಅಲ್ಲೇ ಮಾಸ್ತಿಕಟ್ಟೆಯಲ್ಲಿ ಕೇಕನ್ನು ಕೇಳೋದಕ್ಕೋಸ್ಕರ ಹೋದ್ವಿ. ಅಲ್ಲಿ 1 kg cake ಅಷ್ಟೇ ಮಾಡೋದು. ನಾವೇನಾದರೂ ಮುಂಚೆನೇ ಆರ್ಡ್ರ್ ಕೊಟ್ಟರೆ ನಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡಿ ಕೊಡ್ತಾರೆ. ಸೊ ನಾವು ಸಡನ್ಲಿ ಹೋಗಿರೋದ್ರಿಂದ ಅಲ್ಲಿ ಇಷ್ಟೇ ದೊಡ್ಡದು ಕೇಕ್ ಇದ್ದಿದ್ದು. ಆಮೇಲೆ ಊಟ ಆದಮೇಲೆ ನಾವು ಕೇಕ್ ಕಟ್ ಮಾಡಿರೋದ್ರಿಂದ ಕೇಕ್ ಎಲ್ರಿಗೂ ಸಾಕಾಯಿತು. ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ರೆ, ಯಾಕೆಂದರೆ ಊಟ ಆಗಿತ್ತು ಎಲ್ಲರದು. ಹೀಗೆ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿ ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತು. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿ. Thank you so much.